ನಮಸ್ಕಾರ ಫ್ರೆಂಡ್ಸ್, ಶುಭೋದಯ. ನೋಡಿರಿ, ನಾನು Idli ಮಾಡೋದನ್ನು ಹೇಳ್ತೀನಿ. ಇವು ವಿಜಯ್ Idli ರವಾ. ಇವು ಉಲ್ಟಾ ಪ್ಯಾಕ್ ಕಟ್ ಮಾಡೀನಿ ನಾನು, ಸಾರಿ. ಈ ಥರ ರವಾ ಸಿಗ್ತಾವ, ಮಸ್ತ್ ಇರ್ತಾವ್ರಿ ರವಾ ಇವು. ಭಾಳ ಚಂದ ಆಗ್ತಾವೆ Idli, ಮಲ್ಲಿಗೆ ಥರ ಮೆತ್ತಗೆ ಮೃದುವಾಗಿ Idli ಆಗ್ತಾವೆ. ಈ ಥರ 5 ಗ್ಲಾಸ್ ರವಾ ತೊಗೊಂಡಿನಿ, 1 ಗ್ಲಾಸ ಉದ್ದಿನಬೇಳೆ ತೊಗೊಂಡಿನಿ, ಒಂದು ಹಿಡಿಯಷ್ಟು ಮುಷ್ಟಿಯಷ್ಟು ಅವಲಕ್ಕಿ ತೊಗೊಂಡಿನಿ. ಇವನ್ನ ಬೆಳಗ್ಗೆ ನೆನೆ ಇಟ್ಕೊಂಡಿದ್ದೆ. 8 ಗಂಟೆ ನೆನೆಸಿ ಆಮೇಲೆ ಒಂದು ಅರ್ಧ ಗಂಟೆ ರುಬ್ಬೋದಿರ್ತ. ಇವನ್ನ ಅರ್ಧ ಗಂಟೆ ಆದ್ರೂ ಆಗ್ಬೋದು, 10-15 ನಿಮಿಷ ಆದರೂ ಆಗ್ಬೋದು. ಅವಲಕ್ಕಿನ ನೆನೆ ಇಟ್ಕೊಂಡು ಇವಕ್ಕೆ ಹಾಕಿ ರುಬ್ಕೋಬೇಕು. ಮತ್ತು ಇನ್ನೊಂದು ವಿಷಯ ಏನು ಹೇಳ್ಬೇಕಪ್ಪ ಅಂತಂದ್ರೆ, ನನ್ನ ಚಾನಲ್ ಹೆಸರು Shri Ganesha ARA Rangoli art and craft ಅಂತ ಇತ್ತು. ಅದನ್ನು ಚೇಂಜ್ ಮಾಡಿ RUKMINI VLOGS ಅಂತ ಮಾಡಿದ್ದೀನಿ. ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ಕೋಬೇಕು. ಇನ್ನೊಂದು ವಿಷಯ, ಇದು ಒಂದು ಇಲ್ಲೇ ಜೋಳ ಗೋಧಿ ಸಿಗುವಂಥ ಒಂದು ಅಂಗಡಿ ಒಳಗೆ ಬಿಜಾಪುರದೊಳಗೆ ಸುತ್ತಮುತ್ತಿರುವಂಥ ಸಬ್ಸ್ಕ್ರೈಬರು ವ್ಯೂವರ್ಸ್ಗಳಿಗೆ ಹೇಳ್ತಾ ಇದ್ದೀನಿ. ಜಮಿನಿ ಎಣ್ಣೆ ಪ್ಯಾಕೆಟ್ ಜೋಡಿ ಈ ಥರ ಬಾಕ್ಸಸ್ಗಳು ಸಿಗ್ತಾವೆ ನೋಡಿರಿ. ಜಮಿನಿ ಅಂತ ಹೆಸರನ್ನ ಐತಿ ಇದ್ರ ಮೇಲೆ. ಎದಕ್ಕಾದರೂ ಯೂಸ್ ಆಗ್ತಿರ್ತಾವೆ. ಬ್ಲಾಗ್ ಮಾಡೋರಿಗೆ ಆದರೂ, ಮಕ್ಕಳಿಗೆ ಟಿಫಿನ್ ಕಟ್ಟೋಕೆ, ಈಗ ಆಫೀಸ್ಗೆ ಹೋಗ್ತಿರ್ತಾರಲ್ರಿ, ಸ್ಕೂಲಿಗೆ ಆಫೀಸ್ಗಳಿಗೆ ಹೋಗ್ತಿರ್ತಾರಲ್ರಿ, ಏನಾದರೂ ಪ್ಯಾಕ್ ಮಾಡ್ಕೊಂಡು ಹೋಗ್ಬೋದು. ಮಸ್ತ್ ಫ್ರೀ ಒಳಗೆ ಕೊಟ್ಟಾರ ನೋಡ್ರಿ ಅವ್ನು ಎಣ್ಣೆ ಪ್ಯಾಕೆಟ್ ಜೋಡಿ, ಜಮಿನಿ ಎಣ್ಣೆ ಪ್ಯಾಕೆಟ್ ಜೋಡಿ ಒಂದೊಂದು ಬಾಕ್ಸ್ ಕೊಟ್ಟಾರ. ಇವನ್ನ ಬೆಳಗ್ಗೆ ನೆನೆ ಇಟ್ಕೊಂಡು ಸಂಜೆ ರುಬ್ಬೋದನ್ನು ನಾನು ವಿಡಿಯೋ ಮಾಡಲಿಲ್ಲ, ರುಬ್ಬಿ ಇಟ್ಟಿದ್ದೆ. ಈ ಥರ Idli ಹಿಟ್ಟು ಉಬ್ಬಿ ಕೆಳಗೆಲ್ಲ ಚೆಲ್ಲಿತ್ತು ರಾತ್ರಿ ನೋಡಿರಿ. ಅದಕ್ಕೆ 2 ಪಾತ್ರೆ ಒಳಗೆ ತೆಗೆದ್ಬಿಟ್ಟಿನಿ ನಾನೀಗ. ಈಗ ಬೆಳಗ್ಗೆ Idli ಮಾಡೋದನ್ನು ತೋರಿಸ್ಕೊಡ್ತೀನಂತ. ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಮಲ್ಲಿಗೆ ಥರ Idli ಮಾಡೋದನ್ನು ನೋಡ್ಕೋರಿ. ಈ ಥರ ಇರು Idli ಪಾಕೆಟ್, Idli ರವೆದ ಪಾಕೆಟ್ ಭಾಳ ಮಸ್ತ್ ಇರ್ತಾವೆ ನೋಡ್ರಿ ಇವು. Idli ರವೆ ಭಾಳ ಚಂದ ಇರ್ತಾವ್ರಿ ನೋಡ್ರಿ. ಈ ಜಮೀನಿ ಪಾಕೆಟ್ ಜೋಡಿ ಒಂದೊಂದು ಡಬ್ಬಿ ಕೊಡ್ತಾರೆ ನೋಡ್ರಿ. ನಾವು 3 ಜಮೀನಿ ಪಾಕೆಟ್ 3 ಡಬ್ಬಿ ಬಂದಾವ ಇವು. ಜಮೀನಿ 1 ಲೀಟ್ರ್ ಎಣ್ಣೆ ಪ್ಯಾಕೆಟ್ ಜೋಡಿ ಒಂದು ಡಬ್ಬಿ ಫ್ರೀಯಾಗಿ ಕೊಟ್ಟಾರ. ಮಸ್ತ್ ಅದಾವ ನೋಡ್ರಿ ಇವು ಡಬ್ಬಿ, ಗಟ್ಟಿ ಮುಟ್ಟದಾವ, ಮುಚ್ಚಳದಾವ. ಟಿಫಿನ್ ಬಾಕ್ಸು ಏನಾದರೂ ಪಿಕ್ನಿಕ್ಕಿಗೆ ಹೋಗ್ಬೇಕಾದ್ರೆ ಏನಾದರೂ ಹಾಕೊಂಡು ಹೋಗಾಕ, ಊರಿಗೆ ಹೋಗ್ಬೇಕಂದ್ರೆ ಏನರ ಕಟ್ಕೊಂಡು ಹೋಗಾಕ ಮಸ್ತ್ ಸಿಕ್ಕಾವ ನೋಡ್ರಿ ಡಬ್ಬಿಗಳು. ಇಲ್ಲಿ ಬಿಜಾಪುರದಾಗ ಲೋಕಲ್ ಇರೋರಿಗೆ ಅನುಕೂಲ ಆಗ್ತೈತೆ ಅಂತ ಹೇಳಾಕತ್ತೀನಿ ನಾನು ಇದನ್ನು.
ಮಸ್ತ್ ಅದ ನೋಡ್ರಿ ಡಬ್ಬಿಗಳು. ಒಂದು ಜೈಮಿನಿ ಪ್ಯಾಕೆಟ್ ಎಣ್ಣೆ ಜೋಡಿ ಒಂದು ಡಬ್ಬಿ. ನೋಡ್ರಿ, ಪ್ಲೇಟಿಗೆ ಎಣ್ಣೆ ಹಾಕಿ ಅಳತಿ ಪ್ರಕಾರ Idli ಹಾಕಿ, Idli ಹಿಟ್ಟು ಹಾಕಿದ್ರೆ ಮಸ್ತ್ ಉಬ್ಬಿ ಬರ್ತಾವೆ ನೋಡ್ರಿ. ನಾವೇನು ಸೋಡಾ ಪುಡಿ ಹಾಕಿಲ್ಲ, ಏನು ಹಾಕಿಲ್ಲ. ಹಿಟ್ಟು ನಾವು ಒಂದೇ ಬೋಗಣ್ಯಾಗ ತೆಗ್ದಿದ್ದೀವಿ, ಎರಡು ಬೋಗಣಿ ಆಗೈತೆ ಅದು. ರಾತ್ರಿ ಉಬ್ಬಿ ಒಂದು ತಾಟ್ ಇಟ್ಟಿದ್ದೀವಿ, ಪ್ಲೇಟ್ ಇಟ್ಟಿದ್ದೀವಿ ದೊಡ್ಡದು, ಅದ್ರೊಳಗೆ ಚೆಲ್ಲಿ ಬಿಟ್ಟಿತ್ತು. ಉಪ್ಪು ಹಾಕಿದ್ದಿಲ್ಲ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ
ಹಾಕಿ ನೋಡಿ.
ಸ್ವಲ್ಪ ಎಲ್ಲ ಕಡೆ ಅದು ಕೂಡ್ಕೊಳ್ಳುವಂಗೆ ಕಲಸಬೇಕು. ಕಲಸಿ ಪ್ಲೇಟಿಗೆ ಎಣ್ಣೆ ಹಚ್ಚಿ ಹಾಕಿ ಆ ಪ್ಲೇಟಿನೊಳಗೆ ನೀರು ಕುದಿಯಾಕಿಟ್ಟಿವಲ್ಲೇ. ಎಣ್ಣೆ ಹಚ್ಕೊಂಡು ಸ್ವಲ್ಪ ಅದು ಎಲ್ಲ ಸವರ್ಕೊಂಡು ಸ್ಪ್ರೆಡ್ ಮಾಡಿಕೊಂಡು ಅಳತೆ ಪ್ರಕಾರ ಹಾಕ್ಕೊಂಡು Idli ಮಾಡ್ಕೋಬೇಕು. ಭಾರಿ ಚಲೋ ಬರ್ತಾವೆ ನೋಡ್ರಿ Idli. ರವೆ ಮಾತ್ರ ಮಾತ್ರ ಮಸ್ತ್ ಇರ್ತಾವೆ, ಬೆಳ್ಳಗೆ ಚಲೋ ಇರ್ತಾವೆ ರೀ ಭಾಳ. ನಾವು ಅಳತೆನೂ ಭಾಳ ಕರೆಕ್ಟಾಗೆ ಮಾಡ್ಕೋಬೇಕು ನೋಡಿರಿ. ಈ ರೀತಿ ಹಾಕ್ಕೊಂಡಿವೆಲ್ಲ ಇಲ್ಲಿ ಕುದಿಲಾಕ ಇಟ್ಕೊಂಡ್ಬಿಡ್ತೀವಿ. ನೋಡಿರಿ, ಇವತ್ತಿನ ನಾಷ್ಟಾಕ ಇಷ್ಟು ರೆಡಿ ಮಾಡ್ಕೊಂಡಿವಿ. ಯಾರೆಲ್ಲ ನನ್ನ ಚಾನಲಲ್ಲಿ ನೋಡ್ತಾ ಇದ್ದೀರಾ ಹೊಸಬರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೋಡಿರಿ, ಇಲ್ಲಿ Idli ತೆಗೆದು ಮಾಡಿ ತೆಗೆದಿಟ್ಟಿವಿ ನಾವು. ಆ ಕಡೆ ಸಾಂಬಾರು ಐತಿ, ಇಲ್ಲಿ ತೆಗೆದಿಟ್ಟಿವಿ ನೋಡಿರಿ. ಎಷ್ಟು ಮೆತ್ತ ಮೆತ್ತಗೆ ಮೆತ್ತ ಮೆತ್ತಗೆ ಪಳ್ಳಾಗ್ಯಾವ ನೋಡಿರಿ. ಮಲ್ಲಿಗೆ ಥರ ಮೆತ್ತಗೆ ಬೆಳ್ಳಗೆ ಆಗ್ಯಾವ ನೋಡಿರಿ. ವಿಜಯ್ ಏನು ರವೆ ಇದಾವಲ್ರಿ Idli ರವೆ, ಭಾರಿ ಮಸ್ತ್ ಸಿಗ್ತಾವೆ ನೋಡ್ರಿ ಅವು. ಇಲ್ಲಿ ನಮ್ಮ ಲೋಕಲ್ ಸಿಗುವಂಥ Idli ರವೆ ಇವು. ಸ್ವಲ್ಪ ಅವಲಕ್ಕಿ ಹಾಕಿಬಿಟ್ರೆ ರುಬ್ಬು ಮುಂದೆ ಎಣಿಸ್ಕೇಸಿಂದ ಮಸ್ತ್ ಪಳ್ಳ Idli ಆಗ್ತಾವೆ ನೋಡ್ರಿ. ಎಷ್ಟು ಮಸ್ತ್ ಉಬ್ಬಿ ಬಂದಾವೆ ನೋಡಿರಿ Idli. ನೋಡಿರಿ, ಇದು ಸಾಂಬಾರ ನೋಡಿರಿ. Idli ಎಷ್ಟು ಮಸ್ತ್ ಮಸ್ತ್ ಆಗ್ಯಾವ ನೋಡಿರಿ. ಭಾರಿ ಬೆಸ್ಟ್ ಆಗ್ತಾವೆ ನೋಡಿರಿ Idli. ಮಲ್ಲಿಗೆ Idli ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ, ಕಲ್ಕೊಳ್ರಿ, ಮಾಡಿರಿ ಹೊಸ್ದಾಗಿ ಮಾಡೋರು.